ಆಗಬೇಕಾಗತ್ತೆ. ಅಂದರೆ ಅದನ್ನು ಬಹಿರಂಗವಾಗಿ ಹೈಕಮಾಂಡ್ ಹೇಳಬೇಕಿಲ್ಲ, ಆದರೆ ವಿಜೇಂದ್ರರ ನೇಮಕಾತಿಯನ್ನು ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಬಂದ ಮೇಲೂ ಕೂಡ ಅದು ರ್ಯಾಟಿಫೈ ಆಗಬೇಕಾಗತ್ತೆ.
ಓಕೆ. ಹ್ಞೂ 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 ಹ್ಞೂ
ಯಾಕಂದರೆ ವಿಜೇಂದ್ರ ಎರಡು ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ನವೆಂಬರ್ನಲ್ಲಿ ಏನು ನೇಮಕ ಆಯಿತು, ಅದು ನಳಿನ್ ಕುಮಾರ್ ಕಟೀಲು ಅವರ ಬಾಕಿ ಅವಧಿಗೂ ಕೂಡ ಆಗಿತ್ತು.
ಓಕೆ. ಹ್ಞೂ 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 ಹ್ಞೂ
ನಳಿನ್ ಕುಮಾರ್ ಕಟೀಲ್ರಿಗೂ ಕೂಡ ಎಕ್ಸ್ಟೆನ್ಷನ್ ಕೊಡಲಾಗಿತ್ತು, ಜೆ ಪಿ ನಡ್ಡಾಗೂ ಕೂಡ ಒಂದು ವರ್ಷ ಎಕ್ಸ್ಟೆನ್ಷನ್ ಕೊಡಲಾಗಿತ್ತು.
ಗಾಟ್ it.
ಹೀಗಾಗಿ ಹೊಸ ರಾಷ್ಟ್ರೀಯ ಹೊಸ ಸಮಿತಿ ಯಾವಾಗ ಬರುತ್ತೆ ಆಂತರಿಕ ಚುನಾವಣೆಗಳ ನಂತರ?
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಆಂತರಿಕ ಚುನಾವಣೆಗಳಿಗಾಗಿ ಒಂದು ಹೊಸ ಸಮಿತಿ, ಹೊಸ ಪ್ರಭಾರಿಗಳು ಕೂಡ ನೇಮಕಗೊಂಡಿದ್ದಾರೆ ಬೇರೆ ಬೇರೆ ರಾಜ್ಯಗಳಿಗೆ.
ಎಸ್.
ಅವರು ಬಂದು ಇಲ್ಲಿ ಇಂಟರ್ನಲ್ ಚುನಾವಣೆ ನಿಮಗೆ ಮಂಡಲದಿಂದ ಹಿಡಿದು ರಾಷ್ಟ್ರೀಯ ಅಧ್ಯಕ್ಷರವರೆಗೆ ಚುನಾವಣೆ ನಡಿಬೇಕಾಗತ್ತೆ.
ಓಕೆ.
ಐವತ್ತು ಪರ್ಸೆಂಟ್ ನೇಮಕಾತಿಗಳು ನಡೆದ ನಂತರ
ಅವರು ಓಟ್ ಹಾಕ್ತಾರೆ.
ಅವರು ಬಂದು ವೋಟ್ ಹಾಕಲ್ಲ. ಅನೇಕ ಬಾರಿ ಏನಾಗತ್ತೆ, ಒಂದು ರೀತಿಯ ಕನ್ಸೆನ್ಸಸ್ ರಾಷ್ಟ್ರೀಯ ಅಧ್ಯಕ್ಷರ ನೇಮಕವೇ ಆಗತ್ತೆ.
ಹ್ಞೂ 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 ಹ್ಞೂ
ಚುನಾವಣಾ ಆಯೋಗದ ಗೈಡ್ಲೈನ್ಸೇ ಇದೆ, ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಒಬ್ಬ ಚುನಾವಣಾ ಅಧಿಕಾರಿ ಇರಬೇಕು, ಚುನಾವಣಾ ಪ್ರಕ್ರಿಯೆ ನಡೆಸಬೇಕು. ಆದರೆ ಬಹುತೇಕ ಚುನಾವಣೆಗಳು ಈಗ ಎ ಐ ಸಿ ಸಿಯಲ್ಲಿ ಒಂದು ಸಲ ವೋಟಿಂಗ್ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ವರ್ಸಸ್ ಶಶಿ ತರೂರ್ ನಡೆದಿದ್ದು ಬಿಟ್ಟರೆ ಆ ರೀತಿ ವೋಟಿಂಗ್ ನಡೆಯಲ್ಲ, ಕನ್ಸೆನ್ಸಸ್ ಆಗತ್ತೆ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಚುನಾವಣಾ ಪ್ರಕ್ರಿಯೆ ನಡೆಯುತ್ತೆ, ಆದರೆ ಕನ್ಸೆನ್ಸಸ್ ಆಗುತ್ತೆ. ಆಗ ಕೂಡ ವಿಜಯೇಂದ್ರರನ್ನೇ ಮುಂದುವರಿಸಬೇಕಾ ಅಥವಾ ಮುಂದುವರಿಸಬಾರ್ದಾ ಅಂತಕ್ಕಂಥ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಳ್ಬೇಕಾಗತ್ತೆ.
ಓಕೆ ಓಕೆ.
ಕನ್ವೆನ್ಷನಲಿ ನೋಡಿದಾಗ ಅಜಿತ್, ಪ್ರಹ್ಲಾದ್ ಜೋಶಿಯವರ ಹೇಳಿಕೆಯನ್ನು ಯಾವ ಅರ್ಥದಲ್ಲಿ ತೆಗೆದುಕೊಂಡರೂ ಕೂಡ ಕನ್ವೆನ್ಷನಲಿ ನೋಡಿದಾಗ ಈಗ ನಿಮ್ಗೆ ಒಂದು ವರ್ಷ ಒಂದೂವರೆ ವರ್ಷದ ಒಬ್ಬ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಬೇಕಾದ್ರೆ ಅದರ ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ ಏನು?
ಹ್ಞೂ ಹ್ಞೂ ಹ್ಞೂ
ನೀವು ವಿಜೇಂದ್ರರನ್ನು ನಾಳೆ ಬದಲಾವಣೆ ಮಾಡಿದ್ರಿ ಅಂತ ಅನ್ಕೋಣ, ನೀವು ಆ ಕುರ್ಚಿ ಖಾಲಿ ಮಾಡಿದ ತಕ್ಷಣ ಇಲ್ಲಿ ಗಲಾಟೆ ಶುರು ಆಗುತ್ತೆ.
ಹೌದು ಹೌದು.
ಕುರ್ಚಿಯಲ್ಲಿ ವಿಜೇಂದ್ರ ಮುಂದುವರೆದ್ರೂ ಒಂದು ಬಣ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಹೀಗಾಗಿ ಅದನ್ನು ರ್ಯಾಟಿಫೈ ಮಾಡ್ತಕ್ಕಂಥ ಪ್ರಕ್ರಿಯೆ ನಿಶ್ಚಿತವಾಗಿ ನಡೆಯುತ್ತೆ. ಈಗ ನಳಿನ್ ಕುಮಾರ್ ಕಟೀಲ್ಗೂ ಕೂಡ ಅದಿತ್ತು, ವಿಜೇಂದ್ರರಿಗೂ ಕೂಡ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಬಂದ ನಂತರ ನೀವು ಮುಂದುವರಿಸಬೇಕೋ ಬೇಡವೋ ಅನ್ನೋ ತೀರ್ಮಾನ ತೆಗೆದುಕೊಳ್ಬೇಕಾಗತ್ತೆ. ಯಾವಾಗ ಪ್ರಹ್ಲಾದ್ ಜೋಶಿಯವರ ಹೇಳಿಕೆ ಮಹತ್ವ ಪಡಿಬಹುದು ಅಜಿತ್?
ಓಕೆ.
ಯಾಕಂದರೆ ಇದು ಬರೀ ರಾಜ್ಯಾಧ್ಯಕ್ಷರ ಆಯ್ಕೆ ಇಲ್ಲ, ಇಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕೂಡ ಅಷ್ಟೇ ಮುಖ್ಯ ಇದೆ.
ಹೌದು ಹೌದು.
ನಾವು ಎರಡು ಮೂರು ಸಲ ಅದರ ಬಗ್ಗೆ ಚರ್ಚೆನೂ ಕೂಡ ಮಾಡಿದ್ದೀವಿ. ಅಲ್ಲಿ ಅಮಿತ್ ಶಾ ಹೇಳಿದವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ಬರ್ತಾರಾ, ಅಥವಾ ಅಮಿತ್ ಶಾ ಹೇಳದೇ ಇರುವ, ಅಮಿತ್ ಶಾ ವಿರೋಧ ವ್ಯಕ್ತಪಡಿಸುವ ಶಿವರಾಜ್ ಸಿಂಗ್ ಚೌಹಾಣ್ ಅಂತವರು ರಾಷ್ಟ್ರೀಯ ಅಧ್ಯಕ್ಷರಾಗಿ ಬರ್ತಾರಾ?
ಹ್ಞೂ ಸಂಘದ ಮಾತು ಏನು ನಡೆಯುತ್ತೆ?
ಸಂಘದ ಮಾತು ಏನು ನಡೆಯುತ್ತೆ ಅದು ಬಹಳ ಮುಖ್ಯ ಆಗುತ್ತೆ.
ಹ್ಞೂ
ಯಾಕಂದರೆ ಕರ್ನಾಟಕದ ಸಂಘ ಕೂಡ ವಿಜೇಂದ್ರರ ನೇಮಕಾತಿಯನ್ನು ಒಪ್ಪಿರಲಿಲ್ಲ ವೆನ್ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದಾಗ.
ಎಸ್.
ನಂತರದ ಅವಧಿಯಲ್ಲಿ ಒಂದು ಸಭೆ ಕೂಡ ವಿಜೇಂದ್ರ ಮತ್ತು ಉಳಿದವರ ಮಧ್ಯೆ ಒಂದು ರೀತಿಯ ಟ್ರೂಸ್ಗಾಗಿ, ರಾಜಿ ಸಂಧಾನಕ್ಕಾಗಿ ನಡೆದರೂ ಕೂಡ ಅದು ಯಶಸ್ವಿ ಆಗಲಿಲ್ಲ. ಹೀಗಿರುವಾಗ ಹೊಸ ರಾಷ್ಟ್ರೀಯ ಅಧ್ಯಕ್ಷರಾಗಿ ಯಾರು ಬರ್ತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಬಟ್ ನನಗನ್ಸುತ್ತೆ ಅಜಿತ್, ಇನ್ ಆಲ್ ಸರ್ಕಮ್ಸ್ಟೆನ್ಸಸ್ ನೀವು ಎಲ್ಲ ಆಯಾಮಗಳಿಂದ ಯೋಚನೆ ಮಾಡಿದಾಗ ಕೂಡ ವಿಜೇಂದ್ರರನ್ನ ಈ ಹೊತ್ತಿನಲ್ಲಿ ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ತೆಗೆದ್ರೆ ನೀವು ಯಾರನ್ನು ತರ್ತೀರಿ?
ಕರೆಕ್ಟ್.
ವಿಜೇಂದ್ರರನ್ನು ಎಲ್ಲಿ ಅಕಾಮಿಡೇಟ್ ಮಾಡ್ತೀರಿ? ಅದು ಬಹಳ ಮುಖ್ಯ ಆಗುತ್ತೆ.
ಹ್ಞೂ
ಯಾಕಂದರೆ ಈಗ ಇವತ್ತು ವಿಜೇಂದ್ರ ಅಧ್ಯಕ್ಷರಾಗಿದ್ದಾರೆ, ನಿಮಗೆ ಯಡಿಯೂರಪ್ಪ ಫ್ಯಾಕ್ಟರನ್ನು ನಾವು ಹಿಂದ್ಗಡೆ ಇಟ್ಕೊಂಡು ನೋಡ್ತಾ ಇದ್ದೀವಿ.
ಎಸ್,
ನಾಳೆ ವಿಜೇಂದ್ರರನ್ನೇ ತೆಗೆದ್ರೆ ಯಡಿಯೂರಪ್ಪ ಫ್ಯಾಕ್ಟರ್ ಮುಂದ್ಗಡೆ ಬರುತ್ತೆ.
ಆಬ್ಸಲ್ಯೂಟ್ಲಿ.
ಆ ಫ್ಯಾಕ್ಟರನ್ನು ಬ್ಯಾಲೆನ್ಸ್ ಕೂಡ ಮಾಡಬೇಕಾಗತ್ತೆ. ಆ ಕಾರಣದಿಂದ ವಿಜೇಂದ್ರ ಬದಲಾವಣೆ ಆಗತ್ತೆ ಅಂತ ಅನ್ನಿಸ್ತಾ ಇಲ್ಲ. ಬಟ್ ವಿಪರೀತ ಪರಿಸ್ಥಿತಿಯಲ್ಲಿ ಏನೂ ಕೂಡ ಆಗಬಹುದು. ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ ಸೀಮಿತವಾಗಿ ಹೊಸ ರಾಷ್ಟ್ರೀಯ ಅಧ್ಯಕ್ಷರಾದಾಗ ಹೊಸ ರಾಜ್ಯ ಅಧ್ಯಕ್ಷರನ್ನು ಕೂಡ ಅದು ವಿಜೇಂದ್ರನ್ನೇ ಕಂಟಿನ್ಯೂ ಮಾಡಬೇಕಾ, ತೆಗಿಬೇಕಾ, ಇನ್ನೊಬ್ಬರನ್ನು ತರಬೇಕಾ, ಇದು ಹೊಸ ರಾಷ್ಟ್ರೀಯ ಅಧ್ಯಕ್ಷರು ನಿರ್ಣಯ ತೆಗೆದುಕೊಳ್ಬೇಕಾಗತ್ತೆ.
ಎಸ್, ಅಂತೂ ಇಂತೂ ವಕ್ಫ್ ಹೋರಾಟವನ್ನು ನಿಲ್ಲಿಸುವುದಕ್ಕೆ ವಿಜಯೇಂದ್ರರಿಗಾಗಲಿಲ್ಲ. ಸೊ ರೆಬೆಲ್ ಬಣದ ಗೆಲುವಲ್ವಾ ಇದು?
ಅಜಿತ್ ನೋಡಿ, ನೀವು ಯಾವುದೇ ವಿಜೇಂದ್ರ ಎಷ್ಟೇ ಒತ್ತಡ ಹಾಕಿದರೂ ಕೂಡ ಯತ್ನಾಳ್ರ ಹೇಳಿಕೆಯನ್ನು ಸ್ಟಾಪ್ ಮಾಡಿ ಅಂತ ಹೈಕಮಾಂಡ್ ಹೇಳ್ಬೋದೇ ಹೊರತು ವಕ್ಫ್ ಹೋರಾಟ ನಿಮಗೆ ಯತ್ನಾಳ್ರ Waqf it's in the party line.
ಹ್ಞೂ ಹಾಂ, it is in the party line.
ಮತ್ತು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಕೇಡರ್ ಬಯಸ್ತಾ ಇದೆ ಯಾರಾದರೂ ವಕ್ಫ್ ಹೋರಾಟವನ್ನು ತೆಗೆದುಕೊಂಡು ಮುಂದಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು.
ಕರೆಕ್ಟ್. ಹ್ಞೂ ಹ್ಞೂ
ಅದನ್ನು ಹೇಗೆ ಹೈಕಮಾಂಡ್ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಹೈಕಮಾಂಡ್ ಯತ್ನಾಳ್ರಿಗೆ ನೀವು ವಿಜೇಂದ್ರ ವಿರುದ್ಧ ಮಾತಾಡಬೇಡಿ, ಪಾರ್ಟಿ ಲೈನನ್ನು ತೆಗೆದುಕೊಳ್ಬೇಡಿ ಅಂತ ಹೇಳ್ಬೋದು. ಆದರೆ ನೀವು ವಕ್ಫ್ ಹೋರಾಟವನ್ನು ಮಾಡಬೇಡಿ, ಅಥವಾ ನಾಳೆ ಯಾವುದೋ ಒಂದು ರೈತರ ಹೋರಾಟವನ್ನು ಯತ್ನಾಳ್ ತೆಗೆದುಕೊಂಡ್ರು ಅಂತ ಹೇಳೋಣ, ಇದು ಪೊಲಿಟಿಕಲ್ ಪಾರ್ಟಿ ಹೋಗಿ ಇಲ್ಲ ನೀವು ಅದನ್ನು ತೆಗೆದುಕೊಳ್ಬೇಡಿ ಅಂತ ಹೇಳೋದು ಕಷ್ಟ ಅಂತ ಅನ್ಸುತ್ತೆ.
ಹೌದು.
ಮತ್ತು ಯತ್ನಾಳ್ರಿಗೆ ಆ ಹಿಂದೂ ಮುಸ್ಲಿಂ ಇರ್ಬೋದು, ವಕ್ಫ್ನ ಹೋರಾಟವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗೋ ಶಕ್ತಿ ಇದೆ. ಪಾರ್ಟಿಯ ಬೇರೆ ನಾಯಕರಿಗಿಂತ ಯತ್ನಾಳ್ರಿಗೆ ವಿಜಯ ವಿಜಯಪುರದವರು ಹೌದು, ಕಳೆದ ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಏನು ಪೊಲಿಟಿಕಲಿ ಅವರು ತೊಂಬತ್ನಾಲ್ಕರಿಂದ ಎಮ್ ಎಂ ಪಿ ಇದ್ದರೂ ಕೂಡ, ತೊಂಬತ್ತ ಆರರಿಂದ ಎಂ ಪಿ ಇದ್ದರೂ ಕೂಡ ಅವರೊಂದು ರೀತಿಯ ಹಿಂದುತ್ವವಾದಿಯಾಗಿ ಜಾಸ್ತಿ ಕಾಣಿಸ್ಕೊಳ್ತಾರೆ.
ಹ್ಞೂ ಹೌದು. ಎಸ್,
ಹೀಗಾಗಿ ಅವರು ಈ ವಿಷಯವನ್ನು ಕೈಗೆತ್ತಿಕೊಂಡಾಗ ಜನಸ್ಪಂದನೆ ಕೂಡ ಸಿಗ್ತಾ ಇರುವಾಗ ಹೈಕಮಾಂಡ್ ಹೇಗೆ ಹೇಳುತ್ತೆ ಇಲ್ಲ ನೀವು ತೆಗೆದುಕೊಳ್ಬೇಡಿ ಅಂತ? ಮಾತಾಡಬೇಡಿ ವಿಜಯೇಂದ್ರ ವಿರುದ್ಧ, ಯಡಿಯೂರಪ್ಪ ವಿರುದ್ಧ, ಪಾರ್ಟಿಯಲ್ಲಿ ಅನಗತ್ಯ.
ಕರೆಕ್ಟ್.